ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಸೊ ಫ್ರೆಂಡ್ಸ್, ಬಹಳಷ್ಟು ಜನ ವರ್ಕ್ ಫ್ರಮ್ ಹೋಮ್ ಮತ್ತೆ ವರ್ಕ್ ಫ್ರಮ್ ಆಫೀಸ್ ಎರಡೂ ಕೂಡ ವಿಚಾರಣೆ ಮಾಡ್ತಿದ್ದೀರಾ. ದಯವಿಟ್ಟು ನಾನು ಏನ್ ವಿಡಿಯೋನ ಅಪ್ಲೋಡ್ ಮಾಡಿದೀನಿ, ಅದನ್ನ ಕ್ಲಿಯರ್ ಆಗಿ ನೋಡಿ ನೀವು ಎನ್ಕ್ವೈರಿನ ಮಾಡಿ. ಸೊ ನಾನು ಆಲ್ರೆಡಿ ಕಳೆದ ವಿಡಿಯೋದಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ಇನ್ನ ಯಾವುದೇ ಒಂದು ವರ್ಕ್ ರಿಗಾರ್ಡಿಂಗ್ ನಮ್ಮ ಸಿರಿ ಎಂಟರ್ಪ್ರೈಸ್ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಅವೈಲೇಬಲ್ ಆಗಿ ನಿಮಗೆ ಸಿಗುತ್ತೆ ಅಂತ ಹೇಳಿ. ಸೊ ನಮ್ಮಲ್ಲಿ ಬಂದು data entry, freelancer and telecalling work ಬಂದು ಮನೇಲೇ ಕುತ್ಕೊಂಡು ಮಾಡುವಂತ ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಹಾಗೆ ನಾನು ಏನ್ ವರ್ಕ್ ಫ್ರಮ್ ಆಫೀಸ್ ಅಪ್ಡೇಟ್ ನ ಕೊಡ್ತಾ ಇದ್ದೀನ, ಅದು ಹಾಸನ್ ಡಿಸ್ಟ್ರಿಕ್ಟ್ ಅಲ್ಲಿ ಮಾತ್ರ ಇರುವಂತದ್ದು. ಈಗ ಕಳೆದ ವಿಡಿಯೋದಲ್ಲಿ ನಾನು ಏನೋ ಒಂದು ಅಪ್ಡೇಟ್ ನ ಕೊಟ್ಟಿದ್ದೀನಿ. ಸೊ ಒಂದು 20 ಟು 30 ಫಿಮೇಲ್ಸ್ ಬೇಕಾಗಿದ್ದಾರೆ ಕೆಲಸಕ್ಕೆ. 14+ ಸ್ಯಾಲರಿ ಇರುತ್ತೆ. ಹಾಸನ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಚೆಕಿಂಗ್ ಮತ್ತೆ ಪ್ಯಾಕಿಂಗ್ ಜಾಬ್ ಇರುತ್ತೆ. 14+ salary plus ESI, PF ಜೊತೆಗೆ PG with ಊಟ ಫೆಸಿಲಿಟೀಸ್ ಕೂಡ ಇದೆ. ಅಂಡ್ PG ಇಂದ ಕಂಪನಿಗೆ ಹೋಗ್ಲಿಕ್ಕೆ ಬಸ್ ಫೆಸಿಲಿಟೀಸ್ ಕೂಡ ಇದೆ. ನೀವು ಅಲ್ಲೇ ಇದ್ದು ಸ್ಟೇ ಮಾಡಿ ಮಾಡುವಂತಹ ವರ್ಕ್ ಆಗಿರುತ್ತೆ ನಿಮ್ದು. ಇದರಲ್ಲಿ ESI, PF ಜೊತೆಗೆ ಬೋನಸ್ ಮತ್ತೆ ಗ್ರಾಚ್ಯುಟಿ ಕೂಡ ಇರುತ್ತೆ. ಸೊ ದಯವಿಟ್ಟು ನೀವು ಅಲ್ಲೇ ಹೋಗಿ ಸ್ಟೇ ಮಾಡಿ ವರ್ಕ್ ಮಾಡ್ತೀನಿ ಅನ್ನೋರು ಯಾರಾದ್ರೂ ಇದ್ರೆ ಮಾತ್ರನೇ ಎನ್ಕ್ವೈರಿನ ಮಾಡಿ ಮತ್ತೆ ರಿಸ್ಯೂಮ್ ನ ಸೆಂಡ್ ಮಾಡಿ. ಮ್ಯಾಮ್, ಮನೆಯಿಂದ ಹೋಗಕ್ಕಾಗಲ್ವಾ? ಮ್ಯಾಮ್, ಅಲ್ಲೇ ಇರ್ಬೇಕಾ? ಯಾಕೆ ಮನೆಯಿಂದ, ಈ ತರ ಎಲ್ಲ ಕೇಳ್ತಾ ಇದ್ರ. ಸೊ ಕಂಪನಿ ಯಾವ ರೀತಿ ನಮಗೆ ಒಂದು ವರ್ಕ್ ರಿಗಾರ್ಡಿಂಗ್ ಅಪ್ಡೇಟ್ ನ ಕೊಟ್ಟಿರ್ತಾರೋ, ಆ ಜಾಬ್ ರೋಲ್ ಏನಿರುತ್ತೋ, ಸೊ ಅದನ್ನ ಮಾತ್ರನೇ ನಾನು ಹೇಳಕ್ಕಾಗೋದು ಮತ್ತೆ ಪ್ರೊವೈಡ್ ಮಾಡಕ್ಕಾಗೋದು. ಬಟ್ ಅದನ್ನ ಬಿಟ್ಟು ನೀವು ಮ್ಯಾಮ್, ನಾವು ಮನೆಯಿಂದ ಹೋಗ್ತೀವಿ, ನಾವು ಅಲ್ಲಿಂದ ಹೋಗ್ತೀವಿ, ಇಲ್ಲಿಂದ ಹೋಗ್ತೀವಿ ಅಂತಂದ್ರೆ ಖಂಡಿತವಾಗ್ಲೂ ಅದಕ್ಕೆ ಕಂಪನಿ ಅಗ್ರಿ ಮಾಡಲ್ಲ. ಸುಮ್ಮನೆ ಅನ್ನೆಸೆಸರಿ ಎನ್ಕ್ವೈರೀಸ್ ನ ಇದೇ ತರ ಬಹಳಷ್ಟು ನಾನು ಈ ಒಂದು 3 ಟು 4 ಡೇಸ್ ಅಲ್ಲಿ ನೋಡಿದೀನಿ. ದಯವಿಟ್ಟು ನಿಮ್ಗೆ ಅಲ್ಲೇ ಹೋಗಿ ಸ್ಟೇ ಮಾಡ್ಲಿ, ಇದ್ದು ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇತ್ತು ಅಂದ್ರೆ ಖಂಡಿತವಾಗ್ಲೂ ರಿಸ್ಯೂಮ್ ನ ಸೆಂಡ್ ಮಾಡಿ. 100% ಜಾಬ್ ಪ್ಲೇಸ್ಮೆಂಟ್ ನ ನಾವು ನಿಮ್ಗೆ ಮಾಡಿಸ್ಕೊಡ್ತೀವಿ. ಏಜ್ ಲಿಮಿಟ್ ಬಂದು ಇದಕ್ಕೆ 18ರಿಂದ 28 ವರ್ಷದ ಒಳಗಡೆ ಇರಬೇಕು. ಅದಕ್ಕಿಂತ ಮೇಲ್ಪಟ್ಟವರು ಕೂಡ ಬಹಳಷ್ಟು ಜನ ವಿಚಾರಣೆ ಮಾಡಿದ್ದೀರಾ. ದಯವಿಟ್ಟು ಕ್ಷಮೆ ಇರ್ಲಿ. ನಾವೇನ್ ಮೆನ್ಷನ್ ಮಾಡಿರ್ತೀವಿ ಪರ್ಟಿಕ್ಯುಲರ್ ಆಗಿ ಆ ಒಂದು ಏಜ್ ಲಿಮಿಟ್ ಮತ್ತೆ ಆ ಒಂದು ಎಜುಕೇಶನ್ ಆಗಿರ್ಲೇಬೇಕು compulsory. So work from home regarding ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಡೀಟೇಲ್ಸ್ ಬೇಕಿತ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಒಂದು ವರ್ಕ್ ಫ್ರಮ್ ಹೋಮ್ ಡೀಟೇಲ್ಸ್ ಸಂಪೂರ್ಣವಾಗಿ ನಿಮ್ಗೆ ಸಿಗುತ್ತೆ. ಅಥವಾ ಆಫೀಸ್ ವರ್ಕ್ ನೀವೇನಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ನಿಮ್ಮ ರಿಸ್ಯೂಮ್ ನ ಕಳಿಸ್ಕೊಡಿ, ನಾವೇ ನಿಮ್ಗೆ ಕಾಲ್ ಬ್ಯಾಕ್ ನ ಮಾಡ್ತೀವಿ. Thank you.